ನಮಸ್ಕಾರ ಎಲ್ರಿಗೂ. ನಾವು ಇವತ್ತು ನಮಗೆ ಬೀಳುವಂಥ ಕನಸುಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗಿದ್ರೆ ಬನ್ನಿ, ಸ್ವಪ್ನಶಾಸ್ತ್ರ ಏನು ಹೇಳ್ತದೆ ಅಂತ ನೋಡೋಣ. ಒಂದೊಂದು ಕನಸಿಗೂ ಒಂದೊಂದು ಕಾರಣವಿರುತ್ತೆ ಎಂದು ಸ್ವಪ್ನಶಾಸ್ತ್ರ ಹೇಳುತ್ತೆ. ಕೆಲವೊಂದು ಕನಸುಗಳು ನಮ್ಮ ಶ್ರೀಮಂತಿಕೆ, ಅದೃಷ್ಟವನ್ನು ಸೂಚಿಸುತ್ತದೆ. ಆದರೆ ಆ ಕನಸುಗಳನ್ನು ಯಾರಿಗೂ ಕೂಡ ಹೇಳಬಾರ್ದು. ಯಾವ ಕನಸು ಬಿದ್ದರೆ ಅದೃಷ್ಟ, ಶ್ರೀಮಂತಿಕೆ, ಯಾವ ಕನಸು ನಾವು ರಹಸ್ಯವಾಗಿ ಇಡಬೇಕು. ಕನಸುಗಳು ಬಿದ್ದಾಗ ಅದನ್ನು ನಾವು ಮೊದಲು ಇತರರೊಂದಿಗೆ ಹೇಳಿಕೊಳ್ಳಲು ಬಯಸುತ್ತೇವೆ. ಕೆಲವೊಮ್ಮೆ ಆತಂಕದಿಂದ ಹೇಳಿಕೊಳ್ತೇವೆ, ಇನ್ನು ಕೆಲವೊಮ್ಮೆ ಸಂತೋಷದಿಂದ ಕೂಡ ಹೇಳ್ಕೊಡ್ತೀವಿ. ಆದರೆ ಈಗ ನಾನು ಹೇಳ್ತಿರೋಂಥ ವಿಷಯದ ಬಗ್ಗೆ ನಿಮಗೇನಾದ್ರು ಕನಸು ಕಂಡ್ರೆ ನೀವು ಅದನ್ನ ಯಾರ ಬಳಿ ಕೂಡ ಹೇಳಬಾರ್ದು, ಯಾರೊಂದಿಗೂ ಹಂಚಿಕೊಳ್ಬಾರ್ದು. ಇಂತಹ ಕನಸುಗಳನ್ನು ನೀವು ರಹಸ್ಯವಾಗಿಡಬೇಕು. ಇವುಗಳು ಅದೃಷ್ಟ, ಧನಗಮನ, ಸಂಪತ್ತು ಸೂಚಿಸುವಂತಹ ಕನಸುಗಳಾಗಿರುತ್ತೆ. ಇಂತಹ ಕನಸುಗಳ ಬಗ್ಗೆ ಇತರರಲ್ಲಿ ಹೇಳಿಕೊಂಡಾಗ ಆ ಕನಸುಗಳು ನನಸಾಗದೆ ಹಾಗೆ ಉಳಿಯುವ ಚಾನ್ಸಸ್ ಹೆಚ್ಚಾಗಿರುತ್ತೆ. ಈ ರೀತಿಯಾದ ಕನಸುಗಳು ನಿಮಗೂ ಬಿದ್ದಿರಬಹುದು ಅಂತ ನೀವು ಒಂದ್ಸರಿ ಮೆಲುಕು ಹಾಕಿ ನೋಡ್ಕೊಳ್ಳಿ. ಕನಸಿನಲ್ಲಿ ನೀವು ದೇವರನ್ನು ನೋಡಿದಾಗ ಅಂತಹ ಕನಸುಗಳ ಬಗ್ಗೆ ಯಾರ ಬಳಿಯೂ ಕೂಡ ಹೇಳಬಾರ್ದು. ಈ ಕನಸು ನೀವು ರಹಸ್ಯವಾಗಿ ಇಟ್ಕೊಂಡಿರಬೇಕಾಗುತ್ತೆ, ಎಷ್ಟೇ ವರ್ಷ ಆದರೂ ಹೇಳಬಾರ್ದು. ಇಂತಹ ಕನಸುಗಳು ನೀವು ನಿಮ್ಮ ಸ್ನೇಹಿತರೊಂದಿಗೆ ಅಥವಾ ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳೋದ್ರಿಂದ ಏನು ಕೆಲಸ ಆಗಬೇಕು ಅಂತಿರುತ್ತೆ ಅದು ಫಲ ಕೊಡಲ್ಲ. ಸಾಮಾನ್ಯವಾಗಿ ದೇವರ ಕನಸುಗಳು ನಿಷ್ಕಲ್ಮಶವಾಗಿರುವಂಥ ವ್ಯಕ್ತಿಗಳ ಕನಸಲ್ಲಿ ಮಾತ್ರ ದೇವರು ಕಾಣಿಸಿಕೊಳ್ಳುತ್ತೆ. ಅಂತಹ ವ್ಯಕ್ತಿಗಳಿಗೆ ಮಾತ್ರ ದೇವರ ದರ್ಶನ ಕೂಡ ಸಿಗುತ್ತೆ. ಈ ಕನಸು ನಿಮಗೆ ಏನಾದರೂ ಬಿದ್ದಿದ್ರೆ ನಿಮಗೆ ಏನೋ ಒಂದು ಕಷ್ಟದಲ್ಲಿ ಇರ್ತೀರಾ ಅಂತ ಅಂದ್ಕೊಳ್ಳಿ, ಆ ಕಷ್ಟ ಬೇಗ ಪರಿಹಾರ ಆಗುತ್ತೆ. ಅಥವಾ ನಿಮಗೆ ಶ್ರೀಮಂತಿಕೆ ಅನ್ನೋದು ಬರ್ಬೋದು. ಶ್ರೀಮಂತಿಕೆ ಅಂತ ಹೇಳಿದ್ರೆ ಹೆಚ್ಚೆಚ್ಚು ಹಣ ಬರೋದು ಅಥವಾ ತುಂಬ ಆಸ್ತಿಗಳನ್ನ ಮಾಡೋದು ಅಂತಲ್ಲ. ನೀವು ಯಾವ ಪರಿಸ್ಥಿತಿಯಿಂದ ಇರ್ತೀರ ಅದಕ್ಕಿಂತ ಒಂದು ಪಟ್ಟು ಮೇಲೆ ಹೋಗ್ತೀರ, ಅದನ್ನ ಶ್ರೀಮಂತಿಕೆ ಅಂತ ಹೇಳ್ಬೋದು. ಅದರಿಂದ ದೇವರ ಕನಸುಗಳು ಬಿದ್ದಾಗ ನೀವು ಯಾರ ಬಳಿಯೂ ಕೂಡ ಹೇಳಬಾರ್ದು. ಇನ್ನು ಯಾವುದಾದರೂ ವ್ಯಕ್ತಿ ತನ್ನ ಕನಸಿನಲ್ಲಿ ತೀರ್ಥ ಸ್ಥಳಗಳನ್ನು ನೋಡಿದರೆ ಆ ಕನಸನ್ನು ಕೂಡ ತನ್ನ ಮನಸ್ಸಿನಲ್ಲೇ ಇಟ್ಕೋಬೇಕು, ಯಾರ ಬಳಿ ಕೂಡ ಹೇಳ್ಕೋಬಾರ್ದು. ಯಾವ ವ್ಯಕ್ತಿಯಲ್ಲಿ ಸಕಾರಾತ್ಮಕತೆ ಶಕ್ತಿ, ಸಕಾರಾತ್ಮಕತೆ ಆಲೋಚನೆಗಳು ತುಂಬಿಕೊಂಡಿರುತ್ತೋ ಅಂತಹ ವ್ಯಕ್ತಿಗಳಿಗೆ ಮಾತ್ರ ತೀರ್ಥಕ್ಷೇತ್ರದ ಕನಸು ಬರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಆಸೆಗಳು ಯಾವುದಿರುತ್ತೆ ಅದು ಕೂಡ ಅತಿ ಶೀಘ್ರದಲ್ಲೇ ಈಡೇರುತ್ತೆ. ಇನ್ನು ನಿಮ್ಮ ಕನಸಿನಲ್ಲಿ ಅರಳಿ ಮರ, ಹೂದೋಟ, ಹಸಿರಾದ ಕಾಡು, ಫಲ ಬಿಟ್ಟಿರುವಂತಹ ಮರ ಇತ್ಯಾದಿ ವಸ್ತುಗಳನ್ನು ನೋಡಿದರೆ ಅದರ ಬಗ್ಗೆ ಕೂಡ ಯಾರ ಹತ್ರ ಹೇಳ್ಕೋಬಾರ್ದು. ಇಂತಹ ಕನಸುಗಳು ನಿಮ್ಮ ವ್ಯಾಪಾರ ಅಭಿವೃದ್ಧಿ ಬಗ್ಗೆ ತಿಳಿಸುತ್ತೆ ಅಥವಾ ಉದ್ಯೋಗದಲ್ಲಿ ಕೂಡ ಅಭಿವೃದ್ಧಿಯಾಗುವಂಥ ಸೂಚನೆಗಳನ್ನ ನಿಮಗೆ ಕೊಡುತ್ತದೆ. ಕನಸಿನಲ್ಲಿ ಕಮಲದ ಹೂವು ನೋಡಿದರೆ ನಿಮ್ಮ ಅನಾರೋಗ್ಯ ಕೂಡ ದೂರ ಆಗುತ್ತೆ, ಆರೋಗ್ಯವಂತರಾಗಿರ್ತೀರಿ. ಇನ್ನು ಹರಿಯುತ್ತಿರುವ ನದಿಗಳು ಕನಸಿನಲ್ಲಿ ಬಿದ್ದರೆ ನೀವು ಖುಷಿ ಪಡಬೇಕು. ಯಾಕೆ ಅಂತೇಳಿದ್ರೆ ಈ ಕನಸನ್ನು ಅತ್ಯಂತ ಒಳ್ಳೆಯ ಕನಸು ಅಂತ ಪರಿಗಣಿಸಲಾಗಿದೆ. ಈ ಕನಸಿನಲ್ಲಿ ನಿಮ್ಮ ಪಾಪಗಳು ನಾಶವಾಗುತ್ತೆ. ಇನ್ನು ಯಾರಾದರೂ ನಿಮಗೆ ನೀರನ್ನು ಕುಡಿಸುತ್ತಿದ್ದಂತೆ ಏನಾದ್ರು ಕನಸು ಬಿದ್ದರೆ ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಸಾಧಿಸ್ತೀರಾ ಅಂತ ಅರ್ಥ ಕೊಡುತ್ತೆ. ಇನ್ನು ಕನಸಿನಲ್ಲಿ ನಿಮ್ಮ ತಂದೆ ತಾಯಿಗಳು ಕಾಣಿಸಿಕೊಂಡ್ರೆ ಶಿವನ ಅನುಗ್ರಹ ನಿಮ್ಮ ಮೇಲಿದೆ ಅಂತ ಅರ್ಥ ಕೊಡುತ್ತೆ. ಯಾವ ವ್ಯಕ್ತಿ ತನ್ನ ಕನಸಿನಲ್ಲಿ ಲಕ್ಷ್ಮೀ ದೇವಿಯನ್ನು ನೋಡ್ತಾನೋ ಅವನಿಗೆ ಅದೃಷ್ಟ ಒಲಿದು ಬರುತ್ತೆ ಅಂತ ಅರ್ಥ ಕೊಡುತ್ತೆ. ಅವರ ಜೀವನದಲ್ಲಿ ಆದಷ್ಟು ಬೇಗ ಧನ ಸಂಪತ್ತುಗಳು ಆಗಮನವಾಗಲಿದೆ ಅಂತ ಹೇಳ್ಬೋದು. ಆದರೆ ಈ ಕನಸನ್ನು ಯಾರಿಗಾದರೂ ಹೇಳಿದ್ರೆ ನೀವೇನು ಹೇಳ್ತೀರಾ ಅದು ಕೆಟ್ಟ ದಿನಗಳಾಗಿ ಮಾರ್ಪಾಡಾಗೋಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ಕನಸುಗಳನ್ನ ನೀವು ಯಾರ ಹತ್ರ ಹಂಚ್ಕೋಬಾರ್ದು. ಇನ್ನು ಗಂಡಸರಿಗೆ ತಮ್ಮ ಪತ್ನಿ ಸುಳ್ಳು ಹೇಳುತ್ತಿರುವಂತೆ ಕನಸು ಬಿದ್ದರೆ ಅದು ಪುರುಷರಿಗೆ ಶುಭ ಸೂಚನೆಯಾಗಿರುತ್ತೆ. ಕನಸಿನಲ್ಲಿ ದೇವತೆಗಳ ದರ್ಶನವಾದರೆ ನಿಮ್ಮೆಲ್ಲ ಕಷ್ಟಗಳು ದೂರವಾಗುತ್ತೆ, ಮುಂಬರುವ ದಿನಗಳಲ್ಲಿ ಶುಭವಾಗಿರುವುದು ಅಂತ ಅರ್ಥ ಕೊಡುತ್ತೆ. ಇನ್ನು ನಿಮ್ಮ ಕನಸಿನಲ್ಲಿ ಸಾಧುಗಳು, ಸಂತರು, ಋಷಿಮುನಿಗಳು ದೇವರು ಕಾಣಿಸಿಕೊಂಡ್ರೆ ದೇವರ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ ಅಂತ ಅರ್ಥ. ಕನಸಿನಲ್ಲಿ ಬಿಳಿ ಹಾವು ಕಾಣಿಸಿಕೊಂಡ್ರೆ ಯಶಸ್ಸು ಸಮೃದ್ಧಿ ಸಿಗುವುದು. ಮನೆ ಕಟ್ಟುತ್ತಿರುವ ಕನಸು ಬಿದ್ದರೆ ಶೀಘ್ರದಲ್ಲೇ ಅಭಿವೃದ್ಧಿ ಹೊಂದುತ್ತೀರಾ. ಕುದುರೆಯ ಕನಸು ಬಿದ್ದರೆ ಪ್ರಸ್ತುತ ಇರುವ ಕಷ್ಟಗಳೆಲ್ಲ ಪರಿಹಾರವಾಗುವುದು. ಕನಸಿನಲ್ಲಿ ನವಗ್ರಹಗಳು ನೋಡಿದಂತೆ ಏನಾದರೂ ನಿಮಗೆ ಕನಸು ಕಂಡ್ರೆ ಅದು ಅತ್ಯಂತ ಶುಭಕರ ಅಂತ ಹೇಳಲಾಗಿದೆ. ಕಾಗೆಗಳು ಕನಸಿನಲ್ಲಿ ಕಂಡರೆ ಹಿರಿಯರಿಗೆ ಸರಿಯಾಗಿ ಶ್ರಾದ್ದ ಕಾರ್ಯಗಳು ಮಾಡಬೇಕು ಅಂತ ಅರ್ಥ ಕೊಡುತ್ತೆ. ಇನ್ನು ಮೀನುಗಳು ಕನಸಲ್ಲಿ ಏನಾದ್ರು ಕಂಡ್ರೆ ನಿಮ್ಮ ಆರೋಗ್ಯ ವೃದ್ಧಿಸುವುದು, ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ ಅಂತ ಅರ್ಥ. ಮಂಗಳ ದ್ರವ್ಯಗಳನ್ನು ನೀವೇನಾದ್ರು ಕನಸಲ್ಲಿ ಕಂಡ್ರೆ ನಿಮ್ಮ ಕೀರ್ತಿಯು ಹೆಚ್ಚಾಗುತ್ತದೆ. ಅನ್ನದಾನ ಮಾಡಿದಂತೆ ನೀವೇನಾದರೂ ಕನಸಲ್ಲಿ ಕಾಣ್ತು ಅಂತ ಹೇಳಿದ್ರೆ ಧನ ಧಾನ್ಯ ಹೆಚ್ಚಾಗುತ್ತದೆ ಅಂತ ಅರ್ಥ ಕೊಡುತ್ತೆ. ಇನ್ನು ಹೊಸ ಬಟ್ಟೆಗಳನ್ನು ಕನಸಲ್ಲಿ ಕಂಡ್ರೆ ಅಶುಭ ವಾರ್ತೆಗಳನ್ನು ಕೇಳುತ್ತೀರಿ. ಕನಸಿನಲ್ಲಿ ತಂದೆ ತಾಯಿ ಕಾಣಿಸಿದರೆ ನಿಮಗೆ ದೇವರ ಅನುಗ್ರಹ ಸಂಪೂರ್ಣವಾಗಿರುತ್ತದೆ ಎಂದು ಅರ್ಥ ಕೊಡುತ್ತೆ. ಎಲ್ಲ ಕೆಲಸಗಳಲ್ಲೂ ಯಶಸ್ಸು ಸಿಗುತ್ತೆ ಅಂತ ಅರ್ಥ ಕೊಡುತ್ತೆ. ಬೆಟ್ಟ ಗುಡ್ಡಗಳಿಂದ ನೀರು ಮೇಲಿನಿಂದ ಬೀಳುವುದು ಕಂಡ್ರೆ ನಿಮಗೆ ಧನಪ್ರಾಪ್ತಿಯಾಗುತ್ತೆ ಅಂತ ಅರ್ಥ.
ತಾಯಿ ಲಕ್ಷ್ಮಿ ಕನಸಿನಲ್ಲಿ ಕಂಡ್ರೆ ನಿಮಗೆ ಅದೃಷ್ಟ ಒಲಿದಿದೆ ಅಂತ ಅರ್ಥ ಕೊಡುತ್ತೆ. ಇನ್ನು ನೀವು ಕನಸಿನಲ್ಲಿ ಕುದುರೆಗಳನ್ನೇನಾದ್ರು ಕಂಡ್ರೆ ನಿಮಗೆ ನೀವು ಮಾಡುವಂತಹ ಕೆಲಸಗಳಲ್ಲಿ ಅತಿ ಬೇಗ ಯಶಸ್ಸು ಗಳಿಸ್ತೀರಿ ಅಂತ ಅರ್ಥ ಕೊಡುತ್ತೆ. ಇನ್ನು ಬೆಳಗಿನ ಜಾವ ಕನಸಿನಲ್ಲಿ ಹಾಲು ತುಂಬಿದ ಬಿಂದಿಗೆ ಕಂಡ್ರೆ ಸಾಕ್ಷಾತ್ ಲಕ್ಷ್ಮಿಯ ದರ್ಶನವಾದಂತೆ ನಿಮ್ಮ ಆರ್ಥಿಕ ಸಂಕಷ್ಟಗಳೆಲ್ಲವೂ ಪರಿಹಾರವಾಗಿ ತಾಯಿ ಲಕ್ಷ್ಮಿಯ ಕೃಪೆ ಆಗುವುದು ಎಂದರ್ಥ ಕೊಡುತ್ತೆ. ಮುಂಗುಸಿ ಕನಸಿನಲ್ಲಿ ಕಾಣಿಸಿದರೆ ನಿಮಗೆ ಅದೃಷ್ಟ ಒಲಿಯುತ್ತದೆ ಎಂದು ಅರ್ಥ. ಆಯುಧಗಳು ಕನಸಿನಲ್ಲಿ ಕಂಡರೆ ಮನೆಯಲ್ಲಿ ಕಲಹಗಳು ನಡೆಯುತ್ತೆ ಅಂತ ಅರ್ಥ. ಇದನ್ನ ನೀವು ಜಾಗ್ರತೆಯಿಂದ ನೋಡ್ಕೋಬೇಕು. ದೀಪಗಳು ಕನಸಿನಲ್ಲಿ ಕಂಡ್ರೆ ಸಮೃದ್ಧಿ, ಸಂಪತ್ತು ನಿಮ್ಮ ಮನೆಯಲ್ಲಿ ಮುಂಬರುವ ದಿನಗಳಲ್ಲಿ ಹೆಚ್ಚಾಗುವುದು ಎಂದರ್ಥ. ಹಸು ಕರು ಒಟ್ಟಿಗೆ ಕನಸಿನಲ್ಲಿ ಕಂಡ್ರೆ ನಿಮಗೆ ಯಾವುದಾದರೂ ರೀತಿಯಲ್ಲಿ ಧನಾಗಮನವಾಗುವುದು ಎಂದರ್ಥ. ಕನಸಿನಲ್ಲಿ ಮರಣ ಬಂದಂತೆ, ಅಂದರೆ ಯಾರಾದರೂ ಮರಣಿಸಿದಂತೆ ನಿಮಗೆ ಕನಸು ಕಂಡ್ರೆ ನೀವು ಯಾರನ್ನು ಕಂಡಿರ್ತೀರ ಕನಸಲ್ಲಿ ಅವರಿಗೆ ಆಯುಷ್ಯ ಕೂಡ ಗಟ್ಟಿಯಾಗುತ್ತೆ ಅಂತ ಅರ್ಥ ಕೊಡುತ್ತೆ. ಇನ್ನು ಕನಸಿನಲ್ಲಿ ನೀವು ಸ್ವಚ್ಛವಾದಂಥ ನೀರು ನೋಡಿದ್ರೆ ನಿಮಗೆ ಆರೋಗ್ಯ ಹೆಚ್ಚುತ್ತೆ. ಅದೇ ಕೊಳಕಾದಂಥ ನೀರು ನೋಡಿದ್ರೆ ನಿಮ್ಮ ಆರೋಗ್ಯ ಬೇಗ ಹದಗೆಡುತ್ತೆ ಅಥವಾ ಹುಷಾರಾಗೋದು ತುಂಬ ಲೇಟಾಗುತ್ತೆ ಅಂತ ಅರ್ಥ ಕೊಡುತ್ತೆ. ನಿಮಗೆ ನೀರಿನಲ್ಲಿ ಬಿದ್ದು ಆರಾಮಾಗಿ ಈಜಾಡುತ್ತಾ ತಲೆ ಎತ್ತುವಂತೆ ಅಥವಾ ಆರಾಮಾಗಿ ಈಜಾಡಿ ಹೊರಗೆ ಬಂದಂತೆ ಕನಸು ಕಂಡ್ರೆ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುವಂತಹ ಮುನ್ಸೂಚನೆ ಸಿಗುತ್ತೆ. ಇನ್ನು ಚಿನ್ನಾಭರಣಗಳು ಕನಸಿನಲ್ಲಿ ಕಂಡ್ರೆ ಅದು ತುಂಬ ಅದೃಷ್ಟ. ಇಂತಹ ಕನಸುಗಳನ್ನು ಸಹ ಯಾರೊಂದಿಗೂ ಹೇಳ್ಕೋಬಾರ್ದು. ಚಿನ್ನವನ್ನು ನೀವು ಕನಸಿನಲ್ಲಿ ನೋಡಿದರೆ ಶೀಘ್ರದಲ್ಲೇ ಸಂಪತ್ತು ಹೆಚ್ಚಾಗುತ್ತದೆ ಎಂದು ಅರ್ಥ ಕೊಡುತ್ತದೆ. ಇನ್ನು ನಿಮ್ಮ ಕನಸಿನಲ್ಲಿ ಹಾವು ಕಚ್ಚಿ ರಕ್ತ ಬಂದಂತೆ ಕಂಡರೆ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಿ ಅದೃಷ್ಟ ಬರಲಿದೆ ಎಂದು ಅರ್ಥ ಮಾಡಿಕೊಳ್ಬೇಕು. ಹಾಗೆ ಹಾವನ್ನು ನೀವು ಕೊಂದಂತೆ ಕನಸು ಬಿದ್ದರೆ ಕಷ್ಟಗಳು ಎದುರಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನು ಕನಸಿನಲ್ಲಿ ಮಾಂಸ ತಿನ್ನುವಂತೆ ಕನಸು ಬಿದ್ದರೆ ನಿಮಗೆ ಶೀಘ್ರದಲ್ಲೇ ಗಾಯಗಳಾಗುವಂಥ ಚಾನ್ಸಸ್ ಇರುತ್ತೆ, ಅಂದರೆ ಅಪಘಾತ ಆಗುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇನ್ನು ಕನಸಿನಲ್ಲಿ ಮದುವೆಯಾದಂತೆ ಕನಸು ಬಿದ್ದರೆ ನಿಮ್ಮ ಜೀವನದಲ್ಲಿ ತೊಂದರೆಗಳು ಎದುರಾಗುವಂತೆ, ಮತ್ತು ಕನಸಿನಲ್ಲಿ ಕುಂಕುಮ ಹಚ್ಚಿಕೊಂಡಂತೆ ಕಂಡ್ರೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನು ಕೆಲವೊಬ್ಬರ ಕನಸಿನಲ್ಲಿ ದೆವ್ವಗಳು ಕೂಡ ಕಾಣಿಸ್ಕೊಳ್ತವೆ. ಭವಿಷ್ಯದಲ್ಲಿ ದೊಡ್ಡ ಸಮಸ್ಯೆಗಳನ್ನು ಸೂಚಿಸುತ್ತೆ. ನಿಮಗೆ ದುಸ್ವಪ್ನಗಳು ಹೆಚ್ಚಾಗಿ ಬರುತ್ತಿದ್ದರೆ ಮಲಗುವ ಮೊದಲು ನಿಮ್ಮ ದಿಂಬಿನ ಕೆಳಗೆ 2 ಲವಂಗಗಳನ್ನ ಇಟ್ಕೊಂಡು ಮನ್ಕೊಳ್ಳಿ. ಈ ಸಣ್ಣ ಪರಿಹಾರದಿಂದ ನಿಮಗೆ ದುಸ್ವಪ್ನಗಳು ಬರದಂತೆ ಮಾಡ್ಕೋಬೋದು. ಇಲ್ಲದಿದ್ದರೆ ನೀವು ಬಡಬಾನರ ಅಂತ ಒಂದು ಆಂಜನೇಯನ ಸ್ತೋತ್ರ ಬರುತ್ತೆ, ಅದನ್ನ ಕೂಡ ಕೇಳಿಬಿಟ್ಟು ಆಮೇಲೆ ಮನ್ಕೋಬೋದು. ಇದರಿಂದ ತುಂಬ ಉಪಯೋಗ ಕೂಡ ಆಗುತ್ತೆ. ಅಕಸ್ಮಾತ್ ನಿಮ್ಮ ಕನಸಿನಲ್ಲಿ ನಾಯಿ ಕಚ್ಚಿದಂತೆ ಏನಾದ್ರು ಕನಸು ಬಿದ್ದರೆ ಶೀಘ್ರದಲ್ಲೇ ಕಷ್ಟಗಳು ಪ್ರಾರಂಭವಾಗುತ್ತೆ. ಕೆಲವೊಮ್ಮೆ ನಮ್ಮ ಕನಸಿನಲ್ಲಿ ನಮ್ಮನ್ನು ಯಾರೋ ಹೊಡೆದಂತೆ ಅನಿಸುತ್ತೆ. ಹಾಗೆ ಹೊಡೆತಗಳನ್ನು ತಿನ್ನುತ್ತಿರುವಂತೆ ಕನಸುಗಳು ಬಂದರೆ ಕೆಲವೊಂದು ಕಷ್ಟಗಳಿಂದ, ಸಂಕಷ್ಟಗಳಿಂದ ನಾವು ಪಾರಾಗಬಹುದು ಅಂತ ಅರ್ಥ. ನಂತರ ಯಾರೆಲ್ಲ ಓದ್ತಾ ಇರ್ತಾರೆ ಅವರಿಗೆ ಈ ಥರ ಕನಸು ಏನಾದ್ರು ಬಿತ್ತು ಅಂತ ಹೇಳಿದ್ರೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೆ ಅಂತ ಅರ್ಥ ಸೂಚಿಸುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಸ್ವಪ್ನ ಶಾಸ್ತ್ರದಲ್ಲಿ ಇನ್ನೂ ಅನೇಕ ಮಾಹಿತಿಗಳು ಕೂಡ ಇರುತ್ತೆ, ಅದಕ್ಕೆ ಪರಿಹಾರಗಳು ಕೂಡ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಅದನ್ನ ತಿಳಿಸುವಂಥ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ, ಆವಾಗ ನೀವು ಆ ವಿಡಿಯೋನ ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು. ನಮಸ್ಕಾರ.